చెప్పండా, రేపు మళ్ళీ వస్తాందయ్యా. ఉండయ్యా, పెట్టు పెట్టు, నేను ఫోన్ చేస్తాను. ఉండు ఉండు ఉండు. ఓ తమ్ముడు రాయడా.
ಸರ್.
రా రా.
చెప్పండి సార్, చెప్పండి.
ఇక్కడ చూడు నైనా, ఏ కారు చాలా బాగుంది కదా.
సార్ ఒకే ఒక నిమిషం, నేను చెక్ చెక్ చేస్తాను.
ఏమైంది నైనా?
సార్ ಎಲ್ಲ ಕರೆಕ್ಟಾಗಿದೆ, చాలా బాగా బాగుంది సార్, సక్కదాగుంది అಣ್ಣ, ಅಯ್ಯೋ ಚೆನ್ನಾಗಿದೆ ಅಣ್ಣ.
బుక్ ಮಾಡಬೇಡ್ರೆ.
ಹಾಂ ಸರ್, ಇದು ಬುಕ್ ಮಾಡೋಕೆ ರೆಡಿ ಸರ್, ಬುಕ್ ಮಾಡೋಣ.
ಈ ಕಾರ ಈ ಕಾರು ಆಲ್ರೆಡಿ ಬುಕ್ ಆಗೋಗಿದೆ ಸೂರ್ಯ. ಈ ಕಾರ್ ಬುಕ್ ಮಾಡಿದವರು ಇನ್ನೂ ಆಫೀಸಲ್ಲೇ ಇದ್ದಾರೆ.
ಸರ್ ಇದು ಅವ್ರ ಜೊತೆಗೆ ನಾನೊಂದ್ಸತಿ ಮಾತಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಒಪ್ಕೋಬೋದಾ?
ನಾನಂತೂ ಕೇಳೋಕ್ಕಾಗಲ್ಲ, ನೀನು ಬೇಕಿದ್ರೆ ಕೇಳಿ ಒಪ್ಸು.
ఏమైంది నైనా?
ಇಲ್ಲ ಸರ್, ఏమీ లేదు, నేను వెళ్ళి వస్తాను, మీరు డబ్బు రెడీ పెట్టు పెట్టు.
డబ్బు అన్నీ రెడీగా ఉంది, నీ పోయేసి మాట్లాడుతాను రా.
వస్తాను వస్తాను సార్.
జల్దీరా జల్దీరా.
సార్ ಬನ್ನಿ ಸರ್, ಮಾತಾಡ್ಬಿಡೋಣ. ಓಹೋ ಸರ್, ಸರ್ ಇಲ್ಲಿ ಬನ್ನಿ ಸರ್.
ಹೇಳು ಸೂರ್ಯ.
ಸರ್, ಇವ್ರ ಜೊತೆ ನಿಮಗೆ ವ್ಯವಹಾರ ಕುದುರೋದಿಲ್ಲ, ಆ ಕಾರ್ ನಮಗೆ ಕೊಟ್ಬಿಡಿ.
ಯಾಕಪ್ಪ?
ಸಾರ್ ದೊಡ್ಡ ಡುಬಾಕುಗಳು ಸಾರ್, ವರ್ಕ್ ಆಗೋದಿಲ್ಲ ನಿಮಗೆ. ಹಾಂ ಬನ್ನಿ ನಮಗೆ.
ಯಾರ ಬಗ್ಗೆ ಮಾತಾಡ್ತಿರೋದು ನೀನು?
ನಮ್ಮ ಬಗ್ಗೆನೆ. ಕೈಗೆ ದುಡ್ಡು ಬರ್ದಿದ ತಕ್ಷಣ ಮೋಜು ಮಸ್ತಿ ಅಂತ ಅನ್ಕೊಂಡು ಎಲ್ಲ ಉಡಾಯಿಸ್ತಾ ಇದ್ದೀರಲ್ಲ. ಏ ನೀವು ಅದೇನೋ ಹೇಳಿದ್ರಲ್ಲ, ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರಿ, ಇವಾಗ ಏನು ತಾವು ಮಾಡ್ತಾ ಇರೋದು?
ನಾವ್ ಏನ್ ಬೇಕಾದ್ರೂ ಹೇಳ್ತೀವಿ, ನಿಮ್ಗೇನ್ರಿ?
ನಮಗೇನು ಇಲ್ಲ, ನೀವು ನೋಡಿರೋ ಕಾರು ನಾವು ತಗೋತಾ ಇದೀವಿ, ತಾವಿಲ್ಲಿಂದ ಕಳ್ಸ್ಕೊಳ್ಳಿ.
ಮೊದ್ಲು ಕಾರ್ ಬುಕ್ ಮಾಡಿದ್ ನಾವು.
ಏನು ಬುಕ್ ಮಾಡಿರೋದು ನೀವುಗಳು? ಹಾಂ ಸರ್, ಇವ್ರದ್ದು ಹಂಡ್ರೆಡ್ ಪೇಜ್ ಬುಕ್ಕು ಅಷ್ಟೇ, ನಮ್ಮದು ಟೂ ಹಂಡ್ರೆಡ್ ಪೇಜಸ್ಸು ಗರಿ ಗರಿ ಬುಕ್ಕು.
ಏಯ್, ಏನೋ ಮಾತಾಡ್ತಿದ್ಯಾ? ಸರ್, ನಾನು ನಿಮಗೆ ಒಂದು ಲಕ್ಷ ದುಡ್ಡು ಕೊಡ್ತೀನಿ, ಬನ್ನಿ.
ಅಷ್ಟೇ ಸರ್, ಅಷ್ಟೇ ದುಡ್ಡು ನಿಮ್ಮ ಕೈಗೆ ಬರೋದು, ಮಿಕ್ಕಿ ದುಡ್ಡು ಹೊಗೇನೆ ಸರ್. ಈ ಲ್ಯಾಂಡ್ ಮಾಫಿಯಾ, ಸ್ಯಾಂಡ್ ಮಾಫಿಯಾ ಎಲ್ಲ ಕೇಳಿದಿರಲ್ಲ, ಆ ಥರ ಇವ್ರುಗಳದ್ದು ಲೋನ್ ಮಾಫಿಯಾಗಳಿದೆ ಸರ್. ಅದರಲ್ಲೂ ಈ ಈ ವಯ್ಯ ಇದಾನಲ್ಲ ಸರ್, ಈ ಒಂದು ಮಗ ಕರೆಕ್ಟಾಗಿ ನೋಡ್ಕೊಂಬಿಡಿ. ಇವನು ಬ್ಯಾಕ್ಗ್ರೌಂಡ್ ಏನಾದರೂ ಗೊತ್ತಾಗ್ಬಿಟ್ರೆ ನಿಮಗೆ, ಇವನೇ ನಿಮ್ಮ ಹತ್ರ ಬಂದು ಫುಲ್ ಕ್ಯಾಶ್ ಕೊಟ್ಟರು ಇವನು ಕಾರ್ ಕೊಡೋದಿಲ್ಲ ಅಂತ ಪಾರ್ಟಿ ಇವನು. ಒಂದು ರೀತಿ ಇವರು ಬಹುಮುಖ ಪ್ರತಿಭೆಗಳು ಸರ್.
ಸರ್, ನೀವು ಬೇರೆ ಕಾರ್ ನೋಡ್ತೀರಾ?
ಬೇಕಾಗಿಲ್ಲ, ನಮ್ಗೆ ಅದೇ ಕಾರೇ ಬೇಕಾಗಿತ್ತು.
ಮೇಡಮ್, ಸೂರ್ಯ ನಮ್ಮ ಹುಡ್ಗ, ಇವನ್ ಕೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಬೇಕಾಗಿಲ್ಲ ಬಿಡಿ, ಅವ್ರಿಗೆ ಕೊಟ್ಕೊಳ್ಳಿ ಕಾರ್. ಮನೋಜ್ ನಡೀರಿ, ಊರಿಗೆ ಇದೊಂದೇ ಕಾರ್ ಶೋರೂಮ್ ಇರೋದಾ? ಬನ್ನಿ ಹೋಗೋಣ.
ಹಾಂ ಹೋಗಿ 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 ಹೋಗಿ, ಟಾಟಾ, ಬಾಯ್ ಬಾಯ್ ಬಾಯ್.
Aase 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 Aase.